ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರ ಮಾಡುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಇವತ್ತು ಪ್ರಸಾರ ಮಾಡ್ತಾ ಇರುವ ಕಥೆಯ ಹೆಸರು ಪದ್ಮಗಂಧಿನಿ, ಅಧ್ಯಾಯ 1. ಪದ್ಮಗಂಧಿನಿ ಎನ್ನುವುದು ಲಕ್ಷ್ಮೀದೇವಿಯ ಇನ್ನೊಂದು ಹೆಸರು. ಪರಿಮಳಯುಕ್ತ ಕಮಲದ ಸುವಾಸನೆಯನ್ನು ಪಡೆದವಳು ಇದರ ಇನ್ನೊಂದು ಅರ್ಥ. ಪರಿಮಳವನ್ನು ನಾವು ಆಸ್ವಾದಿಸಬಹುದು, ಆದರೆ ಅದನ್ನು ಸ್ಪರ್ಶ ಮಾಡಲು ಮತ್ತು ನೋಡಲು ಆಗುವುದಿಲ್ಲ. ಇಲ್ಲಿ ಪದ್ಮಗಂಧಿನಿ ಯಾರು ಎಂದು ನಿಮಗೆ ಕಥೆಯ ಕೊನೆಯಲ್ಲಿ ತಿಳಿಯುತ್ತದೆ. ಶ್ರೀ ಮನೆಯಲ್ಲಿ ಮದುವೆ ಮಾಡಬೇಕು ಎಂದು ನನಗೆ ಹುಡುಗನನ್ನು ಹುಡುಕ್ತಿದ್ದಾರೆ. ನೀನು ಈ ವಿಷಯವನ್ನು ಮನೆಯಲ್ಲಿ ಹೇಳುತ್ತೇನೆ ಎಂದು ಹೇಳುತ್ತಲೇ ಬರುತ್ತಿದ್ದೀಯಾ, ಆದರೆ ಹೇಳ್ತಿಲ್ಲ. ನೀನು ಹೇಳುವಷ್ಟರಲ್ಲಿ ನನಗೆ ಮದುವೆ ಮಾಡಿರುತ್ತಾರೆ ಎಂದಳು. ಹಾಗೆಲ್ಲ ಮಾತನಾಡಬೇಡ ಧೃತಿ, ತುಂಬ ಸಲ ಮಾತನಾಡಬೇಕು ಎಂದು ಪ್ರಯತ್ನ ಪಟ್ಟಿದ್ದೇನೆ, ಆದರೆ ಅದು ನನ್ನಿಂದ ಆಗುತ್ತಿಲ್ಲ. ನಾಳೆ ಹೇಗಿದ್ದರೂ ಕಾಲೇಜಿಗೆ ರಜೆ ಇದೆಯಲ್ಲ, ನನ್ನ ಜೊತೆ ನಮ್ಮ ಮನೆಗೆ ಬಾ. ನೀನು ನನ್ನ ಜೊತೆ ಇದ್ದರೆ ಮಾತನಾಡಲು ನನಗೂ ಸ್ವಲ್ಪ ಧೈರ್ಯ ಬರುತ್ತದೆ ಎಂದನು. ನಿಮ್ಮಂತಹ ಹುಡುಗರಿಗೆ ಪ್ರೀತಿ ಮಾಡಬೇಕಾದ್ರೆ ಇರುವ ಧೈರ್ಯ ಅದನ್ನು ಮನೆಯವರಿಗೆ ಹೇಳಬೇಕಾದ್ರೆ ಇರುವುದಿಲ್ಲ. ಸರಿ ಬರ್ತೀನಿ, ಆದರೆ ನಾಳೆ ನೀನು ಮಾತನಾಡಲೇಬೇಕು ಎಂದು ತಾಕೀತು ಮಾಡಿದಳು. ಆಯ್ತು ಮಾರಾಯ್ತಿ, ಮಾತನಾಡ್ತೇನೆ ಬಿಡು ಎಂದು ಹೇಳುತ್ತಾ ಅವಳ ಕೈ ಹಿಡಿದಿದ್ದನು. ಈ ರೀತಿ ಮದುವೆಗೆ ಮುಂಚೆ ನನ್ನ ಕೈಯೆಲ್ಲ ಹಿಡಿಯಬೇಡ ನೀನು ಎಂದು ನಿನಗೆ ಎಷ್ಟು ಸಾರಿ ಹೇಳಿದ್ದೇನೆ, ಅದೆಲ್ಲ ನನಗೆ ಇಷ್ಟವಾಗುವುದಿಲ್ಲ. ಅವಳ ಮಾತುಗಳು ಎಂದಿಗೂ ನೇರ ನೇರ. ಪ್ರೀತಿಸುವವರು ಎಷ್ಟೆಲ್ಲ ಮುಂದುವರೆಯುತ್ತಿರುತ್ತಾರೆ ಧೃತಿ, ಆದರೆ ನೀನು ಮಾತ್ರ ನನ್ನ ಕೈ ಕೂಡ ಟಚ್ ಮಾಡಲು ಬಿಡುವುದಿಲ್ಲ ಎಂದು ಹುಸಿ ಕೋಪ ತೋರಿಸಿದನು. ಬೇರೆಯವರ ಬಗ್ಗೆ ನನಗೆ ಗೊತ್ತಿಲ್ಲ ಶ್ರೀ, ಆದರೆ ನನ್ನತನವನ್ನು ಬಿಟ್ಟು ನಾನು ಎಂದಿಗೂ ಬದುಕುವುದಿಲ್ಲ. ಹಾಗೆ ಬದುಕಿದರೂ ಸಹ ಅದು ತೋರಿಕೆಯ ಬದುಕಾಗುತ್ತದಷ್ಟೇ. ಸರಿ, ಯಾರಾದರೂ ನೋಡಿದರೆ ಕಷ್ಟ, ನಾನು ಮನೆಗೆ ಹೋಗುತ್ತೇನೆ. ಮನೆಗೆ ಸ್ವಲ್ಪ ತಡವಾಗಿ ಹೋದರೂ ಸಹ ನನ್ನ ಅಜ್ಜಿ ಸಹಸ್ರನಾಮಾರ್ಚನೆ ಶುರು ಮಾಡುತ್ತಾರೆ ಎಂದು ಅವನಿಂದ ಕೈ ಬಿಡಿಸಿಕೊಂಡು ಅಲ್ಲಿ ನಿಲ್ಲದೆ ಹೊರಟು ಹೋಗಿದ್ದಳು. ಧೃತಿ ಕೊನೆ ವರ್ಷದ ಡಿಗ್ರಿ ಓದುತ್ತಿದ್ದಾಳೆ. ಅವನು ಶ್ರೀಪಾದ್ ಕೊನೆ ವರ್ಷದ BE ಓದುತ್ತಿದ್ದಾನೆ. ಇಬ್ಬರದು ಒಂದೇ ಊರು. ಧೃತಿ ಎರಡನೇ ವರ್ಷದ ಡಿಗ್ರಿ ಓದುತ್ತಿರಬೇಕಾದರೆ ನಿನ್ನನ್ನು ನಾನು ಪ್ರೀತಿಸುತ್ತಿದ್ದೇನೆ ಎಂದು ಕಾಡಿ ಬೇಡಿ ಅವಳನ್ನು ತನ್ನ ಪ್ರೀತಿ ಒಪ್ಪಿಕೊಳ್ಳುವಂತೆ ಮಾಡಿದ್ದನು. ಮೊದಮೊದಲು ಇವನ ಪ್ರೀತಿಯನ್ನು ಒಪ್ಪದೇ ಇರುವ ಧೃತಿ ಇವನ ಕಾಟವನ್ನು ತಾಳಲಾರದೆ ಒಪ್ಪಿದ್ದಳು. ಈ ವಿಚಾರವನ್ನು ನಿನ್ನ ಮನೆಯಲ್ಲಿ ಹೇಳು ಎಂದು ಅವಳು ಎಷ್ಟೇ ಬಲವಂತ ಮಾಡಿದರೂ ಸಹ ಅವನು ಹೇಳುವ ಧೈರ್ಯ ಮಾಡುತ್ತಿಲ್ಲ. ಕಾಲೇಜಿನಿಂದ ಬರೋಕೆ ಇಷ್ಟೊತ್ತು ಬೇಕೇನೆ ಮೂದೇವಿ, ಎಲ್ಲಿ ಹಾಳಾಗಿ ಹೋಗಿದ್ಯೆ? ಊರಿನವರೆಲ್ಲ ಮೊದಲೇ ನಿಮ್ಮ ಮೊಮ್ಮಗಳನ್ನು ಹದ್ದುಬಸ್ತಿನಲ್ಲಿ ಇಡುವಂತ ತಲೆಗೊಂದು ಮಾತನಾಡ್ತಾ ಇದ್ದಾರೆ. ನೀನು ಊರು ಬಸವಿಯ ಹಾಗೆ ಊರೂರು ಸುತ್ಕೊಂಡು ಈಗ ಬರ್ತಿದ್ದೀಯಾ? ಒಂದೇ ಉಸುರಿಗೆ ಬೈಯತೊಡಗಿದರು ಅವಳ ಅಜ್ಜಿ ಸುಲೋಚನಾ. ಪ್ರಾಜೆಕ್ಟ್ ವಿಷಯವಾಗಿ ಸ್ಪೆಷಲ್ ಕ್ಲಾಸ್ ಇತ್ತು ಅಜ್ಜಿ, ಅದಕ್ಕೆ ತಡ ಆಯಿತು ಸಹಜವಾಗಿ ಉತ್ತರಿಸಿದ್ದಳು.
ಅಜ್ಜಿ ತನ್ನನ್ನು ಬೈಯುವುದು ಹೊಸತೇನಲ್ಲ. ಈ ಬೈಗುಳಗಳೆಲ್ಲ ಅವಳಿಗೆ ಬುದ್ಧಿ ಬಂದಾಗಿನಿಂದ ಅಭ್ಯಾಸವಾಗಿ ಹೋಗಿದೆ. ಹಾಗಂತ ತನ್ನನ್ನು ಬೈದರಲ್ಲ ಎಂದು ಅಳುತ್ತಾ ಕೂರುವವಳಲ್ಲ ಅವಳು. ಹ್ಞೂ, ನಾನೇನೇ ಹೇಳಿದ್ರೂ ಏನಾದರೂ ಒಂದು ಕಾರಣನ ತಯಾರು ಮಾಡಿ ಇಟ್ಕೊಂಡಿರ್ತೀಯ. ಎಷ್ಟೇ ಆದರೂ ನೀನು ಯಾರ ಮಗಳು ಹೇಳು? ನಿನಗೆ ಸುಳ್ಳು ಹೇಳುವುದು ರಕ್ತಗತವಾಗಿಯೇ ಬಂದಿದೆ. ನಿನ್ನನ್ನಂದು ಏನು ಪ್ರಯೋಜನ? ನಿನ್ನ ಅಪ್ಪನ ನನ್ಬೇಕು. ಮೊದಲು ಮದುವೆ ಮಾಡಿ ಮನೆಯಿಂದ ತೊಲಗಿಸು ಅಂತ ಅಂದರೂ ಕೇಳದೆ ಓದಿಸ್ತೀನಿ ಅಂತ ಕಾಲೇಜಿಗೆ ಬೇರೆ ಕಳಿಸ್ತಾ ಇದ್ದಾನೆ. ಹಿರಿಯರು ಹೇಳಿರುವ ನಾಣ್ಣುಡಿಯಂತೆ ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು ಅನ್ನೋ ಹಾಗೆ ನೀನು ಎಲ್ಲಿ ನಿನ್ನ ತಾಯಿ ಥರ ಓಡೋಗ್ತೀಯೋ ಅಂತ ಪ್ರತಿದಿನ ಭಯದಲ್ಲಿಯೇ ಬದುಕ್ತಿದ್ದೀವಿ. ನಿನ್ನ ಹೆತ್ತವಳು ಅನ್ಸ್ಕೊಂಡ ಮಹಾತಾಯಿ ಎಳೆ ಕೂಸು ಅಂತೂ ನೋಡದೆ ನಿನ್ನನ್ನು ಬಿಟ್ಟು ಅದ್ಯಾವನದೋ ಹಿಂದೆ ಓಡ್ ಹೋದ್ಲು. ನೀನು ಹಾಗೆ ಮಾಡಿ ಎಲ್ಲಿ ನಮ್ಮ ಮನೆ ಮಾನ ಮರ್ಯಾದಿನ ತೆಗಿತೀಯೋ ಅಂತ ಭಯ ಆವರಿಸಿದೆ ನಮಗೆ. ಓದಿ ಅದೇನು ದಬಾಕ್ತೀಯೋ ಗೊತ್ತಿಲ್ಲ. ಮೊದಲು ನಿನಗೆ 3 ಗಂಟೆ ಹಾಕಿಸಿ ಮನೆಯಿಂದ ಆಚೆ ಹಾಕಿದರೆ ಸಾಕಾಗಿದೆ. ಬಾಯಿಗೆ ಬಿಡುವು ಕೊಡದೆ ಒಂದೇ ಸಮ ಅವಳನ್ನು ಬೈಯುತ್ತಿದ್ದರು. ಪ್ರತಿದಿನ ಮೊಮ್ಮಗಳನ್ನು ಬೈಯಲಿಲ್ಲ ಎಂದರೆ ಸುಲೋಚನಾ ಅವರಿಗೆ ತಿಂದ ಅನ್ನ ಜೀರ್ಣವಾಗುವುದಿಲ್ಲ. ಇದೇನು ಅವರು ಇಷ್ಟು ಬೈತಿದ್ರು ಇವಳು ಒಂದು ಮಾತಾಡ್ತಿಲ್ವಲ್ಲ ಅಂತ ನೋಡ್ತಾ ಇದ್ದೀರಾ? ಓಡಿ ಹೋದವನ ಮಗಳು ಎನ್ನುವ ಮಾತನ್ನು ಕೇಳಿ ಕೇಳಿ ಈಗ ಆ ಮಾತನ್ನು ಕೇಳಲಿಲ್ಲ ಎಂದರೆ ಬೇಸರವಾಗುತ್ತದೆ ಅವಳಿಗೆ. ಈಗಾಗಲೇ ಅವಳ ಮನಸ್ಸು ಜಡವಾಗಿ ಹೋಗಿದೆ. ಈಗ ಅವಳು ಭಾವನೆಗಳೇ ಇಲ್ಲದಿರುವ ನಿರ್ಜೀವ ವಸ್ತುವಿನಂತೆ. ತನ್ನ ಅಜ್ಜಿ ತನ್ನ ಪಾಡಿಗೆ ಬೈಯುತ್ತಲೇ ಇದ್ದರೂ ಸಹ ಮನೆಯ ಹಿಂದೆ ಒಂದು ಬಾವಿ ಇದೆ. ಬಾವಿಯ ಪಕ್ಕ ಜಗುಲಿಯ ಆಕಾರದ ಒಂದು ಕಟ್ಟೆ ಇದೆ. ಆ ಕಟ್ಟೆ ಅವಳಿಗೆ ಬಹಳ ಪ್ರಿಯವಾದ ಜಾಗ. ಅದರ ಮೇಲೆ ಕುಳಿತರೆ ಅವಳ ಮನಸ್ಸಿಗೆ ಏನೋ ಒಂದು ನೆಮ್ಮದಿ ಆವರಿಸುತ್ತದೆ. ತಾಯಿಯ ಮಡಿಲಿನಲ್ಲಿ ಮಲಗಿದ್ದೇನೆ ಎನ್ನುವ ಭಾವ ಅವಳಲ್ಲಿ ಮೂಡುತ್ತದೆ. ಬ್ಯಾಗನ್ನು ತೆಗೆದು ತನ್ನ ಕೋಣೆಯಲ್ಲಿ ಬಿಸಾಕಿದ್ದವಳು ಅಲ್ಲೇ ಕಟ್ಟೆಯ ಬಳಿ ಬಂದು ಕುಳಿತು ಬೀಸುತ್ತಿದ್ದ ತಂಗಾಳಿಗೆ ಮುಖ ಒಡ್ಡಿ, ನಿನ್ನನ್ನು ನನ್ನ ತಾಯಿ ಎಂದು ಹೇಳಿಕೊಳ್ಳಲು ನನಗೆ ನಾಚಿಕೆಯಾಗುತ್ತಿದೆ. ಹೋಗುವವಳು ಹೋದೆ, ನನ್ನನ್ನು ನಿನ್ನ ಜೊತೆ ಕರೆದುಕೊಂಡು ಹೋಗಬೇಕಿತ್ತು ಅಥವಾ ನನ್ನ ಉಸಿರು ನಿಲ್ಲಿಸಿ ಹೋಗಬೇಕಿತ್ತು. ನಿನಗೆ ನಿನ್ನ ಮಗಳಿಗಿಂತ ನಿನ್ನ ಆಸೆಗಳೇ ಹೆಚ್ಚಾದವು. ನೀನೇನೋ ಹೋದೆ, ಆದರೆ ನಿನ್ನಿಂದ ಇಂದು ಎಲ್ಲರಿಂದ ನಿಂದನೆಯ ಮಾತುಗಳನ್ನು ಕೇಳ್ತಾ ಇರೋಳು ನಾನು. ಇಂದು ನೀನೇನಾದರೂ ನನ್ನ ಕಣ್ಣ ಮುಂದೆ ಇದ್ದಿದ್ದರೆ ನನಗೆ ಜನ್ಮ ನೀಡಿದವಳು ಅನ್ನುವುದನ್ನು ಮರೆಯುತ್ತಿದ್ದೆ. ಅವಳ ಕಣ್ಣುಗಳು ಜ್ವಾಲೆಯಾಗಿ ಉರಿಯುತ್ತಿದ್ದವು. ಮನದಲ್ಲಿ ಅಗ್ನಿಪರ್ವತವೇ ಉರಿಯುತ್ತಿದೆ. ಆದರೆ ಮೇಲ್ನೋಟಕ್ಕೆ ಮಾತ್ರ ಅದೇ ಪ್ರಶಾಂತವಾದ ಮುಖ ಅವಳಲ್ಲಿ. ಯಾರಿಗೂ ಕೂಡ ಅವಳ ಮನದಲ್ಲಿ ಏನಿದೆ ಎಂದು ಅರಿವಿಲ್ಲ. ಅಸಲಿಗೆ ಅವಳ ಮನದಲ್ಲಿ ಏನಿದೆ ಎಂದು ಅರಿತಿರುವ ಜೀವ ಇಲ್ಲಿ ಯಾರೂ ಇಲ್ಲ. ಅವಳ ಅಂತರಂಗವನ್ನು ಅರಿಯುವಲ್ಲಿ ಎಲ್ಲರೂ ಸೋತವರೇ. ಹೀಗೆ ಅತಿ ಹೆಚ್ಚು ಕೋಪ ಬಂದಾಗ ಎಲ್ಲ ಕೋಪಗಳನ್ನು ಬೈಗುಳವನ್ನು ಮೂಲಕ ತನ್ನ ತಾಯಿಯ ಮೇಲೆ ಹಾಕಿ ತನ್ನ ಮನಸ್ಸಿಗೆ ತಾನೇ ನೆಮ್ಮದಿ ತಂದುಕೊಳ್ಳುತ್ತಾಳೆ. ಧೃತಿಯ ಒಂದು ಒಳ್ಳೆಯ ಗುಣ ಅಂದರೆ ಅದೆಷ್ಟೇ ಸಮಸ್ಯೆ ಬಂದರೂ ಎಲ್ಲವನ್ನು ಧೈರ್ಯವಾಗಿ ಎದುರಿಸುವ ಗಟ್ಟಿಗಿತ್ತಿಯವಳು. ಅವಳಲ್ಲಿ ಅಷ್ಟೊಂದು ಧೈರ್ಯ, ಗಟ್ಟಿತನ ಎಲ್ಲಿಂದ ಬಂತು ಎಂದು ಯಾರಿಗೂ ಗೊತ್ತಿಲ್ಲ. ಅವಳನ್ನು ಯಾರು ಎಷ್ಟೇ ನಿಂದನೆ ಮಾಡಿದರೂ ಅವಳ ಕಣ್ಣಿನಲ್ಲಿ ಒಂದು ಹನಿ ಕಣ್ಣೀರು ಬರುವುದಿಲ್ಲ.
ಧೃತಿ ಹಾಸನ ಪಟ್ಟಣದಿಂದ ಸುಮಾರು 5 ಕಿಲೋಮೀಟರ್ ದೂರದಲ್ಲಿರುವ ನಂದಿಗ್ರಾಮ ಎಂಬ ಊರಿನವಳದು. ಅವಳ ತಂದೆ ವಿರೂಪಾಕ್ಷ ಅವರು ಹಾಸನದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಣ್ಣ ಕ್ಲರ್ಕ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇನ್ನು ಅವಳ ಅಜ್ಜಿ ಸುಲೋಚನಾ ವಯಸ್ಸು 70 ದಾಟಿದ್ದರೂ ಸಹ ಇನ್ನೂ ಗಟ್ಟಿಮುಟ್ಟಾಗಿದ್ದಾರೆ. ಧೃತಿಗೆ ತಾಯಿಯ ಮುಖ ನೋಡಿರುವುದೇ ನೆನಪಿಲ್ಲ. ಅವಳಿಗೆ ಬುದ್ಧಿ ಬರುವಾಗಲೇ ಅವಳ ತಾಯಿ ಅವಳ ಜೊತೆ ಇರಲಿಲ್ಲ. ಅವರು ಎಲ್ಲಿ ಹೋದರು ಎಂದು ಅವಳಿಗೂ ಗೊತ್ತಿಲ್ಲ. ಅವಳು ಯಾರನ್ನೂ ಕೇಳಿಯೂ ಇಲ್ಲ. ಆದರೆ ಎಲ್ಲರೂ ಹೇಳುವ ಮಾತು ಓಡಿ ಹೋದವಳ ಮಗಳು ಎಂಬ ಈ ಮಾತನ್ನ ಕೇಳಿ ತನ್ನ ತಾಯಿ ಓಡಿ ಹೋಗಿದ್ದಾಳೆ ಎಂಬುದಷ್ಟೇ ಗೊತ್ತು ಅವಳಿಗೆ. ಬೆಳಗ್ಗೆ ಎದ್ದು ಇಡೀ ಮನೆ ಕೆಲಸ ಎಲ್ಲವನ್ನೂ ಮುಗಿಸಿ ತಿಂಡಿಯನ್ನು ಕೂಡ ತಯಾರು ಮಾಡಿ ಕಾಲೇಜಿಗೆ ಹೋಗುತ್ತಾಳೆ. ಕಾಲೇಜಿನಿಂದ ಬಂದ ನಂತರವೂ ಸಹ ಮನೆಯಲ್ಲಿ ಅವಳಿಗೆ ಕೆಲಸವೇ. ಅದೆಷ್ಟೇ ಕಷ್ಟವಾದರೂ ಓದಿ ತನ್ನ ಕಾಲ ಮೇಲೆ ತಾನು ನಿಲ್ಲಬೇಕು ಎನ್ನುವ ಹಠ ಅವಳದು. ಧೃತಿ, ಎಲ್ಲಿ ಹಾಳಾಗೋದೆ, ನಿನ್ನ ಅಪ್ಪ ಬಂದ, ಬಾ ಕಾಫಿ ಮಾಡಿಕೊಡು ಎಂದು ಒಳಗಿನಿಂದಲೇ ಕೂಗಿದರು ಸುಲೋಚನಾ. ಕಟ್ಟೆಯ ಮೇಲೆ ಕುಳಿತಿದ್ದವಳು ಅಜ್ಜಿಯ ಕೂಗಿಗೆ ಅಲ್ಲಿಂದ ಎದ್ದು ಅಡಿಗೆ ಮನೆಗೆ ಬಂದಳು. ಕಚೇರಿಯಿಂದ ಬಂದು ಮುಖ ತೊಳೆದು ಬಟ್ಟೆ ಬದಲಿಸಿ ಬಂದು ಕುಳಿತ ತಂದೆಯ ಮುಂದೆ ಕಾಫಿ ಹಿಡಿದವಳು ಕಾಫಿ ಎಂದಿದ್ದಳು. ಇಬ್ಬರ ಮಧ್ಯೆ ತಂದೆ ಮಗಳು ಎಂಬ ಯಾವ ಬಾಂಧವ್ಯವೂ ಇಲ್ಲ. ಇಬ್ಬರ ಮಧ್ಯೆ ಆ ಸಲಿಗೆಯೂ ಇಲ್ಲ. ಇಬ್ಬರ ಮಧ್ಯೆಯೂ ಮಿತವಾದ ಮಾತುಕತೆಗಳು ಅಷ್ಟೇ. ಅವಳು ಇದು ಬೇಕು ಎಂದರೆ ಅದನ್ನು ಕೊಡಿಸುತ್ತಾರೆ. ಆದರೆ ಧೃತಿ ಕೂಡ ಅಗತ್ಯಕ್ಕಿಂತ ಹೆಚ್ಚಾಗಿ ತಂದೆಯ ಬಳಿ ಏನನ್ನೂ ಕೇಳುವುದಿಲ್ಲ. ಯಾವುದೋ ಸಂಬಂಧ ಇದೆ ಅಂತ ಹೇಳಿದ್ಯಲ್ಲ, ಅದೇನಾಯಿತು ಎಂದು ವಿಚಾರಿಸು. ಇವಳನ್ನ ಈ ಮನೆಯಿಂದ ತೊಲಗಿಸದ ಹೊರತು ನಮ್ಗೆ ನೆಮ್ಮದಿ ಇಲ್ಲ. ಇವಳನ್ನ ತೊಲಗಿಸಿ ನಮ್ಮ ಕೈ ತೊಳ್ಕೊಂಡ್ರೆ ಸಾಕಾಗಿದೆ. ಯಾವ ಗಳಿಗೆಯಲ್ಲಿ ಓಡ್ ಹೋಗ್ತಾಳೋ ಅನ್ನೋ ಭಯ ನಮ್ಮನ್ನ ಕಾಡ್ತಾ ಇದೆ ಎಂದು ಮಗನ ಮುಂದೆ ಕೂಗಾಡಿದರು ಸುಲೋಚನಾ. ನಾನು ನೋಡ್ತಾ ಇದ್ದೀನಿ ಅಮ್ಮ, ಅವ್ರಿಗೆ ಹೇಳಿದ್ದೀನಿ, ಅವರಿಗೆ ಧೃತಿ ಇಷ್ಟವಾದರೆ ಮುಂದಿನ ವಾರ ಬಂದು ಮಾತನಾಡ್ತಾರೆ, ನೋಡೋಣ. ಕಾಫಿ ಕುಡಿಯುತ್ತಲೇ ಹೇಳಿದವರು ಕಾಫಿ ಲೋಟವನ್ನು ಟೇಬಲ್ ಮೇಲೆ ಇರಿಸಿ ಎದ್ದು ಹೋಗಿದ್ದರು ವಿರೂಪಾಕ್ಷ. ನಾನು ಈ ಮನೆಯಿಂದ ತೊಲಗಿದ್ರೆ ಈ ಅಜ್ಜಿಗೆ ಅದೆಷ್ಟು ಖುಷಿಯಾಗುತ್ತದೆಯೋ ಗೊತ್ತಿಲ್ಲ. ನಾನು ಈ ಮನೆಯಿಂದ ತೊಲಗಿದರೆ ಸಾಕು ಎಂದು ಜಾತಕ ಪಕ್ಷಿಯ ಹಾಗೆ ಕಾಯ್ತಾ ಇದೆ. ಹಾಗೆ ಏನಾದರೂ ನಾನು ಈ ಮನೆಯಿಂದ ಹೋದರೆ ಒಂದು ತಮ್ಗೆ ಹಾಲು ಕುಡಿಯುತ್ತೇನೋ. ಇಂತಹ ನರಕದ್ರೊಳಗೆ ನಾನು ಬೇಯ್ತಾ ಇದ್ದೀನಿ. ಆ ಶ್ರೀಗೆ ಎಷ್ಟು ಹೇಳಿದ್ರೂ ಅರ್ಥ ಆಗೋದಿಲ್ಲ. ನಾನು ಪ್ರೀತಿಸೋದಿಲ್ಲ, ಇದೆಲ್ಲ ನನಗಾಗ್ ಬರೋದಿಲ್ಲ ಅಂತ ಎಷ್ಟು ಹೇಳಿದ್ರೂ ಕೇಳದೆ ಹಠ ಮಾಡಿ ನಾನು ಪ್ರೀತಿಸೋ ಹಾಗೆ ಮಾಡ್ದ. ಪ್ರೀತಿಸುವಾಗ ಇರೋ ಉತ್ಸಾಹ ಈಗ ಅವನಿಗೆ ಮದುವೆ ಆಗುವಾಗ ಇಲ್ಲ. ಮದುವೆ ಅಂತ ಮಾತನಾಡಿದ್ರೆ ಸಾಕು, ಹಿಂದೆ ಸರಿತಾನೆ. ನಾಳೆ ಮಾತನಾಡ್ತೀನಿ ಅಂತ ಹೇಳಿದ್ದಾನೆ. ಅವನ ಜೊತೆ ನಾನು ಹೋಗಬೇಕು, ಅವನೇನು ಮಾತಾಡ್ತಾನೆ ಕೇಳಬೇಕು. ಅವರ ಮನೆಯವರು ಏನು ಹೇಳ್ತಾರೋ ಗೊತ್ತಿಲ್ಲ. ಅವರ ಮನೆಯವರು ಹೇಳುವ ಮಾತಿನ ಮೇಲೆ ನನ್ನ ಭವಿಷ್ಯ ನಿಂತಿದೆ ಎಂದುಕೊಂಡಳು. ಮಾವ, ಏನಿದೆಲ್ಲ? ಸ್ಕೂಲಲ್ಲಿ ನೋಡಿದ್ರೆ ಉತ್ತಮ ಟೀಚರ್ ಎಂದು ಅವಾರ್ಡ್ಗಳನ್ನ ತೆಗೆದುಕೊಳ್ತೀರಾ, ಮಕ್ಕಳ ಮನಸ್ಸಿನಲ್ಲಿ ಒಳ್ಳೆ ಆದರ್ಶಗಳನ್ನು ತುಂಬ್ತೀರಾ. ಆದರೆ ಕತ್ಲಾವರಿಸ್ತು ಅಂದರೆ ಈ ಮದ್ಯಪಾನಕ್ಕೆ ದಾಸರಾಗ್ತೀರಾ. ನಿಮ್ಗೆ ಎಷ್ಟು ಹೇಳಿದ್ರೂ ನೀವು ಕೇಳೋದಿಲ್ವಲ್ಲ ಅಳಿಮಯ್ಯ, ಅದು ಪ್ರೊಫೆಷನಲ್, ಇದು ಪರ್ಸ್ನಲ್ ಕಣೋ. ನಿನಗೆ ಗೊತ್ತಾ ಅಳಿಮಯ್ಯ, ನನಗೆ ಈ ಹೆಂಡ ಕುಡಿಯೋರನ್ನ ಕಂಡ್ರೆ ಆಗ್ತಾ ಇರಲಿಲ್ಲ. ಇದರ ವಾಸನೆಗೆ ಮೂಗು ಮುಚ್ಕೊಳ್ತಾ ಇದ್ದೆ. ಆದರೆ ಎಂಥ ವಿಪರ್ಯಾಸ ನೋಡು. ನನ್ನ ಮನದಲ್ಲಿನ ನೋವನ್ನು ಮರೆಯೋದಕ್ಕೆ ನಾನೇ ಇದಕ್ಕೆ ದಾಸನಾಗ್ತಿದ್ದೀನಿ ಅಂತ ಕನಸಿನಲ್ಲಿಯೂ ಎಣಿಸಿರಲಿಲ್ಲ. ಇದಿಲ್ಲದೆ ನನಗೆ ರಾತ್ರಿ ನಿದ್ರೆ ಬರೋದಿಲ್ಲ. 30 ವರ್ಷಗಳಿಂದ ಒಂದು ರೀತಿ ಇದು ನನ್ನ ಸಂಗಾತಿಯಾಗಿದೆ ಎಂದು ಸಾರಾಯಿ ಬಾಟಲಿಯನ್ನು ಹಿಡಿದು ಹೇಳಿದರು. ಮಾವ, ನೀವೇನೇ ಹೇಳಿ, ಪ್ರೀತಿ ಮಾಡಿದ್ರೆ ನಿಮ್ಮ ರೀತಿ ಪ್ರೀತಿ ಮಾಡಬೇಕು. ದಿನಕ್ಕೊಬ್ಬರನ್ನು ಪ್ರೀತಿ ಮಾಡೋ ಕಾಲದಲ್ಲಿ ಅದೆಂತಹ ಟ್ರೂ ಲವ್ ನಿಮ್ಮದು? ನೀವು ಪ್ರೀತಿಸಿದ ಹುಡುಗಿ ಬೇರೆ ಮದುವೆ ಆದರೂ ಸಹ ನೀವು ಬೇರೆ ಮದುವೆ ಆಗದೆ ಅವ್ರ ನೆನಪಿನಲ್ಲಿಯೇ ಜೀವನ ಸಾಗಿಸ್ತಿದ್ದೀರಾ. ಇಂತಹ ನಿಮ್ಮ ಪ್ರೀತಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. 30 ವರ್ಷಗಳಿಂದ ಅವರ ನೆನಪಿನಲ್ಲಿಯೇ ಜೀವನ ಕಳೀತಿದ್ದೀರಲ್ಲ, ನಿಮ್ಮ ಹಾಗೆ ಇರೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಮಾವ. ನನ್ನ ಜೀವನದಲ್ಲಿ ಇರುವುದು ಮೂರೇ ಮುಖ್ಯ ಪಾತ್ರಗಳು ಅಳಿಮಯ್ಯ. ಒಂದು ನನ್ನ ಪ್ರೀತಿ, ಇನ್ನೊಂದು ನೀನು, ಇನ್ನು ಮೂರನೆಯದು ನನ್ನ ಶಿಕ್ಷಕ ವೃತ್ತಿ. ಈ ಮೂವರು ನನ್ನ ಜೀವ ಜೀವನ ಅಂತ ಹೇಳಿದರೆ ತಪ್ಪಾಗಲಾರದು ಎಂದು ಹೇಳಿದರು. ಶ್ರೀಮನೆಯವರು ಧೃತಿಯನ್ನು ಸೊಸೆ ಮಾಡ್ಕೊಳ್ಳೋದಕ್ಕೆ ಒಪ್ತಾರಾ? ಧೃತಿಯ ತಾಯಿ ನಿಜವಾಗಿಯೂ ಓಡಿ ಹೋಗಿದ್ದಾರಾ? ಇದೆಲ್ಲದಕ್ಕೂ ಉತ್ತರ ಬೇಕು ಅಂದರೆ ಮುಂದಿನ ಸಂಚಿಕೆಗಾಗಿ ಕಾಯ್ತಾ ಇರಿ. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.